ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಪಂಚ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ನೋಡಿ, ವೋಟರ್ ಲಿಸ್ಟ್ ಡಿಜಿಟಲ್ ಮಾದರಿಯಲ್ಲಿ ನೀಡಿಲ್ಲ. ಇದೀಗ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಪಂಚ ಪ್ರಶ್ನೆಯನ್ನ ಇಟ್ಟಿರುವಂತದ್ದು. ವೋಟರ್ ಲಿಸ್ಟ್ ಡಿಜಿಟಲ್ ಮಾದರಿಯಲ್ಲಿ ನೀಡಿಲ್ಲ. ಇನ್ನು ವೋಟಿಂಗ್ ವಿಡಿಯೋ ತುರ್ತು ಡಿಲೀಟ್ ಮಾಡಿದ್ದೇಕೆ? ಪ್ರತಿಪಕ್ಷಗಳು ಚುನಾವಣಾ ಆಯೋಗ ಹೆದರಿಸ್ತಿರೋದೇಕೆ? ಬಿಜೆಪಿ ಏಜೆಂಟ್ ರೀತಿ ECI ವರ್ತಿಸ್ತಿರೋದು ಏತಕ್ಕೆ? ಚುನಾವಣೆ ಆಯೋಗ ಉತ್ತರಿಸುವಂತೆ ಇದೀಗ ರಾಹುಲ್ ಪ್ರಶ್ನೆಯನ್ನ ಇಟ್ಟಿರುವಂತದ್ದು. ನೋಡಿ, ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಪಂಚ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ವೋಟರ್ ಲಿಸ್ಟ್ ಡಿಜಿಟಲ್ ಮಾದರಿಯಲ್ಲಿ ನೀಡಿಲ್ಲ. ಇನ್ನು ವೋಟಿಂಗ್ ವಿಡಿಯೋ ತುರ್ತು ಡಿಲೀಟ್ ಮಾಡಿದ್ಯಾಕೆ? ಪ್ರತಿಪಕ್ಷಗಳನ್ನ ಚುನಾವಣಾ ಆಯೋಗ ಹೆದರಿಸ್ತಿರೋದೇನಕ್ಕೆ? ಬಿಜೆಪಿ ಏಜೆಂಟ್ ರೀತಿ ECI ವರ್ತಿಸ್ತಿರೋದು ಯಾತಕ್ಕೆ ಅಂತ ಚುನಾವಣಾ ಆಯೋಗ ಉತ್ತರಿಸುವಂತೆ ಇದೀಗ ರಾಹುಲ್ ಪ್ರಶ್ನೆಯನ್ನ ಇಟ್ಟಿರುವಂತದ್ದು. ಮತಗಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಇನ್ನು ಪ್ರತಿಭಟನೆಯಲ್ಲಿ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಇಟ್ಟಿರುವಂತಹ ಪಂಚ ಪ್ರಶ್ನೆ ಇದು.
India. Instead of threatening us, threatening me, answer these 5 questions. Yes. Number 1, why are you not giving voter lists in digital machine readable format to the people of India? Number 2, why are you destroying video evidence? Number 3, why is ECI committing massive fraud in the voter lists? Number 4, why is ECI threatening opposition instead of answering our questions? And finally, why is ECI behaving like an agent of the BJP? Namaskar.
आप सब हमारे साथ नारा लगाएंगे, चुनाव आयोग हिसाब दो जवाब दो, चुनाव आयोग जवाब दो, चुनाव आयोग हिसाब दो, चुनाव आयोग जवाब दो, चुनाव आयोग हिसाब दो, बीजेपी और चुनाव आयोग जवाब दो, बीजेपी और चुनाव आयोग हिसाब दो। प्रजातंत्र जिंदाबाद, संविधान जिंदाबाद, कांग्रेस पार्टी जिंदाबाद, संविधान बचाओ देश बचाओ, संविधान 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 बचाओ।
Election Commission, you are telling you, we are going to the Election Commission.
ಈಗ ನಾವು ಎಲೆಕ್ಷನ್ ಕಮಿಷನ್ಗೆ ಹೋಗ್ತಾ ಇದ್ದೀವಿ. ತಾವೆಲ್ಲ ದಯವಿಟ್ಟು ಸಹಕಾರ ಕೊಡಬೇಕು, ಯಾರು ಬರಕ್ ಹೋಗ್ಬೇಡಿ. ಸ್ವಲ್ಪ ಹೊತ್ತಲ್ಲಿ ನಾವು ಎಲೆಕ್ಷನ್ ಕಮಿಷನ್ಗೆ ಭೇಟಿ ಮಾಡ್ತಾ ಇದ್ದೀವಿ. ಎಲ್ಲ ಶಾಂತ ರೀತಿಯಿಂದ ಹೋಗ್ಬೇಕು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ.
ಇದೀಗ ಲೈವ್ನಲ್ಲಿ ನಮ್ಮ ಪ್ರತಿನಿಧಿ ರಾಜಪ್ಪ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಇದೀಗ ಪಂಚ ಪ್ರಶ್ನೆಯನ್ನ ಇಟ್ಟಿರುವಂತದ್ದು, ಏನೆಲ್ಲ ಪ್ರಶ್ನೆಯನ್ನ ಇಟ್ಟಿದ್ದಾರೆ, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದೀಪ್ತಿ, ರಾಹುಲ್ ಗಾಂಧಿ ಅವರು ಇಂದು ಏನು ವೋಟರ್ ಅಧಿಕಾರ ರ್ಯಾಲಿ ಅಥವಾ ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಒಂದು ರ್ಯಾಲಿಯನ್ನು ಉದ್ದೇಶಿಸಿ ಮಾತಾಡೋ ಸಂದರ್ಭದಲ್ಲಿ ಕೇಂದ್ರ ಚುನಾವಣಾ ಆಯೋಗಕ್ಕೆ ಒಟ್ಟು 5 ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇದುವರೆಗೆ ಏನು ಚುನಾವಣಾ ಆಯೋಗ ನಡೆಸಿದಂಥ ಚುನಾವಣೆಯ ಮತದಾರರ ಪಟ್ಟಿ ಏನಿದೆ, ಆ ಪಟ್ಟಿಯನ್ನು ಇದುವರೆಗೆ ಯಾಕೆ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿಲ್ಲ ಅಥವಾ ಅದನ್ನು ಯಾರಿಗೂ ಸಹ ನೀವು ಯಾಕೆ ಅದು ವಿತರಣೆ ಮಾಡಿಲ್ಲ ಅಂತ ಅನ್ನೋ ಪ್ರಶ್ನೆಯನ್ನ ಮೊದಲ ಪ್ರಶ್ನೆಯನ್ನು ಕೇಳಿದ್ದಾರೆ. ಎರಡನೇದಾಗಿ ಈ ಒಂದು CCTV footage ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆದಂತಹ ಮತದಾನ ಇರ್ಬೋದು, ಮತದಾನ ಪ್ರಕ್ರಿಯೆಗಳಿರ್ಬೋದು ಅಥವಾ ಕೌಂಟಿಂಗ್ ಇರ್ಬೋದು, ಪ್ರತಿಯೊಂದು ಪ್ರಕ್ರಿಯೆಗಳನ್ನ ವಿಡಿಯೋ ಮಾಡ್ಲಿಕ್ಕಾಗತ್ತೆ. ಆ ವಿಡಿಯೋ ಫುಟೇಜ್ಗಳನ್ನ ನೀವು ಯಾಕೆ ನಮಗೆ ನೀಡ್ತಾ ಇಲ್ಲ ಅಥವಾ ಡಿಲೀಟ್ ಯಾಕೆ ಮಾಡಿದ್ದೀರಿ ಅಂತ ಅನ್ನೋ ಪ್ರಶ್ನೆನ ಎತ್ತಿದ್ದಾರೆ. ಮೂರನೇದಾಗಿ ವೋಟರ್ ಲಿಸ್ಟಲ್ಲಿ ಆಗಿರುವಂಥ ಅಕ್ರಮ ಅಥವಾ ತಿರುಚುವಂಥ ಪ್ರಕರಣ ಇದೆ, ಅದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ನೀವು ಬಿಜೆಪಿ ಜೊತೆ ಶಾಮೀಲಾಗಿ ಈ ವೋಟರ್ ಲಿಸ್ಟ್ಗಳನ್ನ ತಿರುಚುವ ಅಥವಾ ಡಿಲಿಷನ್ ಮಾಡುವ ಅಥವಾ ಅಡಿಷನ್ ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀರಾ ಅಂತ ಅನ್ನೋದು, ಮತ್ತು ಬಿಜೆಪಿ ಪಕ್ಷದ ಜೊತೆ ಸೇರಿಕೊಂಡು ನೀವು ಇಂತಹ ಚುನಾವಣೆಯ ದುಷ್ಕೃತ್ಯ ಕರ್ತವ್ಯಕ್ಕೆ ಕೆಲಸಕ್ಕೆ ಯಾಕೆ ನೀವು ಒಳಗಾಗಿದ್ದೀರಿ ಅಂತ ಅನ್ನೋದು, ಮತ್ತು ವಿರೋಧ ಪಕ್ಷವನ್ನು ಯಾಕೆ ಪದೇ ಪದೇ ನೀವು ಹತ್ತಿಕ್ಕುವ ಕೆಲಸವನ್ನು ಮಾಡ್ತಿದ್ದೀರಿ ಅಂತ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಈ ಪಂಚ ಪ್ರಶ್ನೆಗಳನ್ನ ಚುನಾವಣಾ ಆಯೋಗದ ಮುಂದೆ ಇಟ್ಟಿದ್ದಾರೆ. ಮತ್ತು ಈ ಒಂದು ವಿಷಯ ಚುನಾವಣಾ ಆಯೋಗದ ನಿನ್ನೆ ರಾಹುಲ್ ಗಾಂಧಿ ಅವರು ಏನು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ಕೇಳಿದು ಚುನಾವಣಾ ಆಯೋಗಕ್ಕೆ, ವಿಶೇಷವಾಗಿ ಕರ್ನಾಟಕ ಸೇರಿದಂತೆ ಮಹಾರಾಷ್ಟ್ರ ಸೇರಿದಂತೆ ಬಿಹಾರ ರಾಜ್ಯಗಳ ಚುನಾವಣೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳನ್ನ ಕೇಳಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಬಿಹಾರ ರಾಜ್ಯದ ಚುನಾವಣೆಗಳಿದ್ದಂತಹ ವೆಬ್ಸೈಟನ್ನು ಆಫ್ ಮಾಡಲಾಗಿದೆ. ಮಹಾರಾಷ್ಟ್ರ ಚುನಾವಣಾ ಆಯೋಗ ಏನಿದೆ ಎಲೆಕ್ಟ್ರಾನಿಕ್ ಆಫೀಸು, ಅದರ ವೆಬ್ಸೈಟನ್ನು ಆಫ್ ಮಾಡಲಾಗಿದೆ. ಕರ್ನಾಟಕದ ಚುನಾವಣಾ ಆಯೋಗದ ವೆಬ್ಸೈಟನ್ನು ಆಫ್ ಮಾಡಲಾಗಿದೆ. ಆ ಮೂಲಕ ನಾವು ಕೇಳಿದ ಪ್ರಶ್ನೆಗಳು ಮತ್ತು ನಮ್ಮ ಕಾರ್ಯಕರ್ತರು ಕೇಳಿದ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಉತ್ತರ ನೀಡುವಂಥ ಒಂದು ಕೆಲಸವನ್ನು ಮಾಡಿಲ್ಲ. ಅದರ ಬದಲಾಗಿ ಮತದಾರ ಪಟ್ಟಿಯನ್ನು ಮುಚ್ಚಿಡುವಂಥ ಆ ಮೂಲಕ ಈ ವೆಬ್ಸೈಟನ್ನು ಗೌಪ್ಯವಾಗಿ ಇಡುವ ಮೂಲಕ ಮತದಾರರ ಪಟ್ಟಿಯನ್ನು ಪರಿಶೀಲನೆ ಮಾಡಲಿಕ್ಕೆ ಆಗುವಂಥ ಅವಕಾಶವನ್ನು ತಪ್ಪಿಸುವಂಥ ಕೆಲಸವನ್ನು ಚುನಾವಣಾ ಆಯೋಗದವರು ಮಾಡಿದ್ದಾರೆ. ಹಾಗಾಗಿ ಕೇವಲ ಇದು ಕರ್ನಾಟಕದ ಒಂದು ಮಹದೇವಪುರ ಲೋಕಸಭಾ ಕ್ಷೇತ್ರ ಅಥವಾ ಬೆಂಗಳೂರು ಸೆಂಟ್ರಲ್ಲು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರೋದಿಲ್ಲ. ಇಡೀ ದೇಶಾದ್ಯಂತ ಸುಮಾರು 40ರಿಂದ 50 ಕ್ಷೇತ್ರಗಳಲ್ಲಿ ಇದೇ ರೀತಿ ಮಾಡುವ ಮೂಲಕ ನರೇಂದ್ರ ಮೋದಿ ಅವರು ಅಧಿಕಾರ ಹಿಡಿದಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ಅವರು ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ, ಯಾಕಂದರೆ ಅವರಿಗೆ ಕಡಿಮೆ ಸ್ಥಾನವನ್ನು ಗೆದ್ದಿದ್ದಾರೆ. ಈ ರೀತಿ ಅಧಿಕಾರದಿಂದ ಮತಗಳನ್ನು ಕಳ್ಳತನ ಮಾಡಿಕೊಂಡು ಅವರು ಪ್ರಧಾನಮಂತ್ರಿಯಾಗಿ ಮುಂದುವರೆತಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿಯಾಗಿ ನಾವು ಒಗ್ಗಟ್ಟಾಗಿ ಇಂಡಿಯಾ ಒಕ್ಕೂಟ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವ ತನಕ ನಮ್ಮ ಹೋರಾಟವನ್ನು ನಿರಂತರವಾಗಿ ನಾವು ಮುಂದುವರಿಸ್ತೇವೆ ಅಂತ ಅನ್ನುವ ಮೂಲಕ ರಾಹುಲ್ ಗಾಂಧಿ ಅವರು ನಿನ್ನೆ ನಡೆದಂಥ ಏನು ದೆಹಲಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಬಹುತೇಕ ಯಥಾವತ್ತಾಗಿ ಇಲ್ಲೂ ಸಹ ಅದೇ ರೀತಿ ಪ್ರೆಸೆಂಟೇಷನ್ ಮಾಡುವ ಅಥವಾ ಅದನ್ನೇ ಪ್ರಸ್ತುತಪಡಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಹೀಗಾಗಿ ಇಡೀ ಒಂದು ದೇಶದಲ್ಲಿ ಮುಂಬರುವಂಥ ಚುನಾವಣೆಗಳಿರ್ಬೋದು ಅಥವಾ ಕಳೆದ 10 ವರ್ಷಗಳ ಹಿಂದೆ ಆದಂಥ ಚುನಾವಣೆಗಳ ಎಲ್ಲ ದತ್ತಾಂಶಗಳನ್ನು ನಮಗೆ ಕೊಡಿ, ಬಿಜೆಪಿ ಪಕ್ಷ ಯಾವ ರೀತಿ ಅಕ್ರಮವನ್ನು ಎಸಗಿದೆ ಅಂತ ಅನ್ನೋದನ್ನು ನಾವು ದಾಖಲೆ ಸಮೇತ ನಿಮ್ಮ ಮುಂದೆ ಇಡ್ತೇವೆ ಅಂತ ಸವಾಲನ್ನು ಸಹ ಚುನಾವಣಾ ಆಯೋಗಕ್ಕೆ ಹಾಕಿದ್ದಾರೆ. ಮತ್ತು ಕಳೆದ 10 ವರ್ಷಗಳಲ್ಲಿ ಬಹುತೇಕ ಇದೇ ರೀತಿ ಪ್ರಕ್ರಿಯೆಗಳು ಹಲವಾರು ಕ್ಷೇತ್ರಗಳಲ್ಲಿ ಆಗಿದೆ ಅಂತ ಅನ್ನೋದನ್ನು ಸಹ ರಾಹುಲ್ ಗಾಂಧಿ ತಿಳಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಹೀಗಾಗಿ ಈ ಒಂದು ಅಧಿಕಾರ ರ್ಯಾಲಿ ಅಥವಾ ಏನು ನಮ್ಮ ಮತ ನಮ್ಮ ಹಕ್ಕು ನಮ್ಮ ಹೋರಾಟ ಎನ್ನುವ ಒಂದು ಚಾಲನೆಯನ್ನು ಕರ್ನಾಟಕ ರಾಜ್ಯದಲ್ಲಿ ಕೊಡಲಾಗಿತ್ತು. ಆ ಒಂದು ಹೋರಾಟವನ್ನು ಇಂಡಿಯಾ ಘಟಬಂಧನ ಹೊಂದಿರುವಂಥ ಎಲ್ಲ ರಾಜ್ಯಗಳು ಸಹ ಮುಂದುವರಿಸುವ ಮೂಲಕ ಬಿಜೆಪಿಗೆ ತಿರುಗೇಟನ್ನು ಕೊಡಬೇಕು ಮತ್ತು ಬಿಜೆಪಿ ಎಲ್ಲೆಲ್ಲಿ ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ಈ ರೀತಿ ತಂತ್ರವನ್ನು ಕುತಂತ್ರವನ್ನು ಅನುಸರಿಸಿದೆ ಅಂತ ಅನ್ನೋದನ್ನು ಬಯಲು ಮಾಡಲಿಕ್ಕೆ ನಾವು ಇಂದಿನಿಂದ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸ್ತೇವೆ ಅಂತ ಅನ್ನೋ ಸಂದೇಶವನ್ನು ರಾಹುಲ್ ಗಾಂಧಿ ಅವರು ಈ ಮೂಲಕ ಕೊಟ್ಟಿದ್ದಾರೆ.
Okay
ಮತ್ತು ಈ ಒಂದು ರ್ಯಾಲಿ ಮುಗಿದ ನಂತರ ರಾಹುಲ್ ಗಾಂಧಿ, DCM DK Shivakumar ಇರ್ಬೋದು ಅಥವಾ AICCಯ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಪ್ರಧಾನ ಕಾರ್ಯದರ್ಶಿ KC Venugopal ಸೇರಿದಂತೆ ಹಲವಾರು ನಾಯಕರು ಚುನಾವಣಾ ಆಯೋಗಕ್ಕೆ ಇನ್ನು ಶೇಷಾದ್ರಿ ರಸ್ತೆಯಲ್ಲಿರುವಂಥ ಮುಖ್ಯ ಚುನಾವಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ಅವರು ಕರ್ನಾಟಕದಲ್ಲಾಗಿರುವಂಥ ಈ ಒಂದು ಮತಗಳ ಕಳ್ಳತನ ಪ್ರಕರಣ ಇರ್ಬೋದು ಅಥವಾ ಏನು ಡಬಲ್ ವೋಟಿಂಗ್ ಇರ್ಬೋದು ಅಥವಾ ವೋಟರ್ ಲಿಸ್ಟಲ್ಲಾಗಿರುವಂಥ ಎಡವಟ್ಟು ಇರ್ಬೋದು, form 6 ತಿದ್ದುಪಡಿ ಮಾಡಿರ್ಬೋದು ಅಥವಾ ಒಂದೇ ಮನೆಗಳಲ್ಲಿ 70ಕ್ಕೂ ಹೆಚ್ಚು ಓಟ್ಗಳಿರ್ಬೋದು, ಇವೆಲ್ಲ ವಿಷಯಗಳನ್ನು ದಾಖಲೆ ಸಮೇತವಾಗಿ ಚುನಾವಣಾ ಆಯೋಗಕ್ಕೆ ಸಲ್ಲಿಸಲಿಕ್ಕೆ ತೆರಳಿದ್ದಾರೆ.
okay
ಹಾಗಾಗಿ ಅವರು ಸಲ್ಲಿಸುವಂಥ ದಾಖಲೆಯನ್ನು ಪ್ರಮಾಣ ಪತ್ರ ರೂಪದಲ್ಲಿ ಸಲ್ಲಿಸಿ ಅಂತ ನಿನ್ನೆ ಚುನಾವಣಾ ಆಯೋಗದವರು ಸವಾಲನ್ನು ಹಾಕಿದ್ರು. ಹೀಗಾಗಿ ಎಲ್ಲ ನಾಯಕರು ಒಟ್ಟಾಗಿ ಹೋಗಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂಥ ಸುಮಾರು 1,00,250 ಮತಗಳ ಕಳ್ಳತನ ಪ್ರಕರಣ ಏನಿತ್ತು, ಆ ಪ್ರಕರಣ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, CM Siddaramaiah, DCM DK Shivakumar ನೇತೃತ್ವದಲ್ಲಿ ಈಗ ಸಲ್ಲಿಕೆ ಮಾಡ್ತಿದ್ದಾರೆ. ಹೀಗಾಗಿ ಮುಂದಿನ ತಿಂಗಳಲ್ಲಿ ಚುನಾವಣಾ ಆಯೋಗ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೆ ಅಥವಾ ರಾಹುಲ್ ಗಾಂಧಿ ಎತ್ತಿರುವಂಥ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಉತ್ತರ ಕೊಡುತ್ತಾ ಅಥವಾ ಇಲ್ಲವಾ, ಕೇವಲ ರಾಹುಲ್ ಗಾಂಧಿ ಅವರು ಈ ರೀತಿ ಒಂದು ಅಬ್ಬರದ ಭಾಷಣ ಮಾಡ್ಕೊಂಡು ಹೋಗ್ಬೇಕಾಗತ್ತಾ, ನಿಜಕ್ಕೂ ಅವರು ಅಫಿಡವಿಟ್ ಎಂದು ಪ್ರಮಾಣೀಕರಿಸಿದ ದಾಖಲೆಯನ್ನು ಸಲ್ಲಿಕೆ ಮಾಡಿ ಅಂತ ಚುನಾವಣಾ ಆಯೋಗ ಸವಾಲು ಹಾಕಿದ್ದಾರೆ. ಹಾಗಾಗಿ ಆ ಒಂದು ದಾಖಲೆಗಳನ್ನು ಇವರು ಎಲ್ಲಿ ಮಹಾರಾಷ್ಟ್ರ ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಎಲ್ಲೆಲ್ಲಿ ಪ್ರಶ್ನೆಗಳು ಕೇಳಿದ್ದಾರೆ ಅಲ್ಲಿ ಎಲ್ಲ ಚುನಾವಣಾ ಆಯೋಗ ಪ್ರಶ್ನೆಗಳಿಗೆ ರಾಹುಲ್ ಗಾಂಧಿ ಉತ್ತರವನ್ನು ಕೊಡಬೇಕಾಗತ್ತೆ. ಅದಾದ ನಂತರ ಇವರು ದಾಖಲೆಗಳನ್ನು ಸಲ್ಲಿಸಿದ್ದೇ ಆದಲ್ಲಿ ಚುನಾವಣಾ ಆಯೋಗನೂ ಸಹ ಅದಕ್ಕೆ ಸ್ಪಷ್ಟ ಸಮಂಜಸವನ್ನ ಅಥವಾ ಉತ್ತರವನ್ನು ನೀಡಬೇಕಾಗತ್ತೆ. ಹೀಗಾಗಿ ಇಂದು ಕರ್ನಾಟಕದಿಂದ ಆರಂಭವಾಗಿರುವಂಥ ರ್ಯಾಲಿ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷವನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಮತ್ತು ಇಂಡಿಯಾ ಒಕ್ಕೂಟವನ್ನು ಒಗ್ಗೂಡಿಸುವ ನಿಟ್ಟಿನಲ್ಲಿ ಮತ್ತು ಬಿಜೆಪಿಗೆ ಯಾವ ರೀತಿ ಅಧಿಕಾರ ಪಡೆದಿದೆ ಅಥವಾ ಬಿಜೆಪಿ ಯಾವ ರೀತಿ ಅಡ್ಡದಾರಿಯಲ್ಲಿ ಅಧಿಕಾರವನ್ನು ಹಿಡಿತಿದೆ ಅಂತ ಅನ್ನೋ ಆರೋಪವನ್ನು ರಾಹುಲ್ ಗಾಂಧಿ ಮಾಡ್ತಿದ್ದಾರೆ. ಅದನ್ನು ಪ್ರೂವ್ ಮಾಡುವ ನಿಟ್ಟಿನಲ್ಲಿ ಮತ್ತು ಬಿಜೆಪಿನ ಕಟ್ಟಿ ಹಾಕುವ ನಿಟ್ಟಿನಲ್ಲಿ ಈ ಒಂದು ಹೋರಾಟ ಕಾಂಗ್ರೆಸ್ಗೆ ಒಂದಷ್ಟು ಯಶಸ್ಸು ತರಿಸುತ್ತಾ ಅಥವಾ ನಿಜಕ್ಕೂ ಇಂಡಿಯಾ ಗಠಬಂಧನ ಮೂಲಕ ಮುಂದಿನ ವಿಧಾನಸಭಾ ಚುನಾವಣೆ, ಬಿಹಾರ ಚುನಾವಣೆ ಇರ್ಬೋದು ಅಥವಾ ತಮಿಳುನಾಡು ಚುನಾವಣೆ ಇರ್ಬೋದು ಅಥವಾ ಮುಂಬರುವ ರಾಜ್ಯಗಳ ಚುನಾವಣೆಗಳಲ್ಲಿ ಇದರ ಪರಿಣಾಮ ಅಥವಾ ಇದರ ಪ್ರಭಾವ ಕಂಡು ಬರ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗತ್ತೆ. ದೀಪ್ತಿ.
Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ. ನರೇಂದ್ರ ಮೋದಿ ವೋಟ್ ಕದ್ದು ಪ್ರಧಾನಿಯಾಗಿದ್ದಾರೆ. 2019ರ ಚುನಾವಣೆಯಲ್ಲಿ ನನ್ನ ಇದೇ ತರ ಸೋಲಿಸಿದ್ರು ಅಂತ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ನರೇಂದ್ರ ಮೋದಿ ವೋಟ್ ಕದ್ದು ಪ್ರಧಾನಿಯಾಗಿದ್ದಾರೆ. 2019ರ ಚುನಾವಣೆಯಲ್ಲಿ ನನ್ನನ್ನ ಇದೇ ತರ ಸೋಲಿಸಿದ್ರು. Do or die ಮೂಲಕ ಹೋರಾಟ ಮಾಡೋಣ, ಬಿಜೆಪಿ ಸರ್ಕಾರ ತುಂಬಾ ದಿನ ಇರೋದಿಲ್ಲ, ಪತನವಾಗುತ್ತೆ ಅಂತ ಬಿಜೆಪಿ ವಿರುದ್ಧ ಮಲ್ಲಿಕಾರ್ಜುನ್ ಖರ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮತಗಳ್ಳತನದ ಬಗ್ಗೆ ರಾಹುಲ್ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಬಿಜೆಪಿ ವಿರುದ್ಧ ರಾಹುಲ್ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಜೈಲಿಗೆ ಹೋಗೋದಕ್ಕೆ ರಾಹುಲ್ ಸಿದ್ಧರಿದ್ದಾರೆ. ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ಹೋರಾಟ ಅಂತ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ನಿಮಗೆ ವಿಶೇಷವಾಗಿ ಈ ಮಾತನ್ನ 6 ವರ್ಷದ ಹಿಂದೆ ಹೇಳಿದ್ದೆ. 2019ನಲ್ಲಿ ಯಾವಾಗ ನಾನು ಮೊದಲನೇ ಸಲ ಸೋತೆ, ನನ್ನ ಜೀವನದಲ್ಲೇ ಸೋಲ್ ಕಂಡಿದ್ದು ಅದು ಒಂದೇ ಎಲೆಕ್ಷನ್. ನಾನು ಸುಮಾರು 12 ಎಲೆಕ್ಷನ್ ಗೆದ್ದಿದ್ದೇನೆ, ಆದ್ರೆ ಒಂದೇ ಒಂದು ಎಲೆಕ್ಷನ್ನ ಸೋತಿದ್ದು 2019ನಲ್ಲಿ. 2019ನಲ್ಲಿ ಇದೇ ರೀತಿಯಾಗಿ ಮಾಡಿದ್ರು. ಆವಾಗ ನಮ್ಮ ಈ ಒಂದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಹೆಂಗೆ do and die ಅಂತಕ್ಕಂಥದ್ದು ಗಾಂಧೀಜಿ ಮಾಡಿದ್ರು. ನಾವು ನಮ್ಮ ಪ್ರಜಾಪ್ರಭುತ್ವವನ್ನು ಉಳಿಸಕ್ಕೆ, ನಮ್ಮ ಲೋಕತಂತ್ರದ ರಕ್ಷಣೆಗಾಗಿ, ನಮ್ಮ ಸಂವಿಧಾನದ ರಕ್ಷಣೆಗಾಗಿ do and die ಅನ್ನತಕ್ಕಂಥ ಒಂದು ಸ್ಲೋಗನ್ನ ತೆಗೆದುಕೊಂಡು ನಾವು ಹೋಗ್ಬೇಕು, ಆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮ ಓಟೇ ಕಸ್ಕೊಂಡ್ಮೇಲೆ, ನಮ್ಮ ಮತದಾನ ನಮ್ದು ತೆಗೆದುಕೊಂಡ್ಮೇಲೆ ನಮ್ಗೆ ಅಸ್ತಿತ್ವ ಇರೋದಿಲ್ಲ ದೇಶದಲ್ಲಿ, ನಾವು ನಾಗರಿಕನೂ ಅಲ್ಲ. ಅದಕ್ಕಾಗಿ ಈ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ ನಾವೆಲ್ಲರ ಜೊತೆಯಲ್ಲಿ ಸಂಪರ್ಕ ಕೂಡ ಮಾಡ್ತಾ ಇದ್ದೇವೆ. ನಾನು ವಿಶೇಷವಾಗಿ ರಾಹುಲ್ ಗಾಂಧೀಜಿ ಅವರಿಗೆ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅವರು ಪ್ರತಿ ಒಂದು ಕಡೆ ಹೋಗಿ ಇಂಥ ಒಂದು ಏನ್ ನಮ್ಮ ಮತ್ತು ವಯಸ್ಕರಿಗೆ ಸಿಕ್ಕಂತ ಓಟಿನ ಅಧಿಕಾರ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಹೇಳಿ ನಮ್ಮ ಪ್ರಯತ್ನ ಇದೆ. ಆದರೆ ಮೋದಿಜಿ ಅವರ ಪ್ರಯತ್ನ ಏನಂದ್ರೆ, ಜನ ವೋಟ್ ಕೊಡದೇ ಇದ್ರು ಆ ವೋಟ್ಗಳನ್ನ ಕದ್ದು ಎಲ್ಲಿ ಹೆಚ್ಚಿಗೆ ವೋಟ್ ಮಾಡಬೇಕು, ಯಾವ ಏರಿಯಾದಲ್ಲಿ ಕಡಿಮೆ ವೋಟ್ ಹಾಕಿ ಮಾಡಬೇಕು, ಇದು ಎಲ್ಲನೂ ಕೂಡ ಮೋದಿಜಿ ಅವರು ಮತ್ತು ಶಾ ಅವರು ಇವರು.